ಸದ್ಯಕ್ಕೆ ಒಂದು ವಿಡಿಯೋ ಮಾಡಿ. ಅಲ್ಲಿ ಅದು ಗಿಟ್ಟ ವಿಡಿಯೋ ಮಾಡಿ.
ರಾಯಚೂರು ತಾಲೂಕಿನ ಡಿ. ರಾಂಪುರ ಡೊಂಗರಾಂಪೂರು ಗ್ರಾಮದ ಪರಮೇಶ್ವರ ಬೆಟ್ಟದ ಮೇಲೆ ಮೇ 20ರಿಂದ ಓಡಾಡಿಕೊಂಡು ನವಿಲು ನಾಯಿಗಳನ್ನು ತಿಂದು 3 ದಿನ ಹಿಂದಷ್ಟೇ ಮೇಕೆಯನ್ನು ಹೊತ್ತೊಯ್ದು ಭಾರೀ ಆತಂಕ ಮೂಡಿಸಿದ ಚಿರತೆಯೊಂದನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಗ್ರಾಮದಲ್ಲಿ ಮೂವರು ಸಿಬ್ಬಂದಿಯನ್ನು ನೇಮಿಸಿ ಟ್ರ್ಯಾಪ್ ಕ್ಯಾಮೆರಾ ಅಳವಡಿಸಿ ಎರಡು ಕಡೆ ಬೋನು ಹಾಕಿ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದರು. ಇಂದು ರವಿವಾರ ಬೆಳಗ್ಗೆ 6:30 ಸುಮಾರಿಗೆ 2 ವರ್ಷದ ಗಂಡು ಚಿರತೆ ಬೋನಿಗೆ ಬಿದ್ದಿದೆ. ಇದರಿಂದ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ರಾಯಚೂರು ತಾಲೂಕು ವಲಯ ಅರಣ್ಯ ಅಧಿಕಾರಿ ರಾಜೇಶ್ ನಾಯಕ್ ನೇತೃತ್ವದ ತಂಡ ವಾಹನದಲ್ಲಿ ಚಿರತೆಯನ್ನು ಸುರಕ್ಷಿತವಾಗಿ ಬೇರೆಡೆಗೆ ಸ್ಥಳಾಂತರ ಮಾಡಿದ್ದಾರೆ.
ಸಣ್ಣದಿದೆ ಬಿಡ್ರಿ.
ಐದು ಒಂಬತ್ತು.